ನನಗೆ ನಂಬಿಕೆ ಇದೆ, ನನ್ನ ಸಚಿವರಿಗೆ, ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನನಗೆ ನನ್ನ ಮೇಲೆ ವಿಶೇಷವಾದ ಪ್ರೀತಿ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅನುದಾನ ತಂದಿರೋ ಶಾಸಕ ನಾನು. ಅದು ನಿಮ್ಗೆ ಈಗ ಒಂದೊಂದೇ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಗುದ್ಲಿ ಪೂಜೆಗಳೆಲ್ಲ ಇನ್ನು ಸ್ಟಾರ್ಟ್ ಆಗುತ್ತೆ. 350ಕ್ಕೂ ಹೆಚ್ಚು ಕೋಟಿ ಎತ್ತಿನೊಳೆ ಫಿನಿಶ್ ಆಗಕ್ಕೆ ಬೇಕು. chickballapur ಸ್ಟಾರ್ಟಿಂಗಿಂದ chickballapur ಎಂಡಿಂಗ್ಗೆ ಆ ಎತ್ತಿನೊಳೆ ಪ್ರಾಜೆಕ್ಟ್ ಫಿನಿಶ್ ಆಗಬೇಕು ಅಂದರೆ 450 ಕೋಟಿ ಬೇಕು. ಅದು ರಿಲೀಸ್ ಆದರೆ ನಾನು ಒಂದು ವರ್ಷದೊಳಗಡೆ ಎತ್ತಿನೊಳೆ ನೀರು ತರಬಲ್ಲೆ. ಒಂದು ಸಲ ಎತ್ತಿನೊಳೆ ನೀರು ಬಂದರೆ ನಮ್ಮ chickballapur ಗೆ ಶಾಶ್ವತವಾಗಿ ಕುಡಿಯೋ ನೀರಿನ ಸಮಸ್ಯೆ ಉದ್ಭವ ಆಗೋದೇ ಇಲ್ಲ. ನಾನು ಅದಕ್ಕೆ ಆದಷ್ಟು ಬೇಗ ರಿಕ್ವೆಸ್ಟ್ ಮಾಡಿ DCM ಸಾಹೇಬ್ರನ್ನ, CM ಸಾಹೇಬ್ರನ್ನ, ಸರ್ ನಮ್ಗೆ ಎತ್ತಿನೊಳೆ ಒಂದು ವರ್ಷದಲ್ಲಿ ಮುಗಿಸ್ಕೊಡಿ ಸರ್ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ಈಗ ಒಂದಷ್ಟು ಬಡ್ಜೆಟಲ್ಲಿ ಇಡ್ತಾ ಇದ್ದಾರೆ. ಮತ್ತು 120 ಕೋಟಿಯಲ್ಲಿ ಹೂವಿನ ಮಾರ್ಕೆಟ್ ಕನ್ಸ್ಟ್ರಕ್ಷನ್ ತರ್ತಿದ್ದೀವಿ. ನನಗೂ ನಂಬಿಕೆ ಇದೆ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಬಡ್ಜೆಟ್ ಅಲೋಕೇಟ್ ಆಗುತ್ತೆ ಅಂತ. ಜಕ್ಕಲ್ಮಡ್ಗು ಡ್ಯಾಮ್ ಹೈಟ್ ಮಾಡಬೇಕು ಅನ್ನೋದು ನನ್ನ ಆಸೆ. ಆದರೆ ಅಲ್ಲಿ ಇಂಟರ್ಸ್ಟೇಟ್ ಇಶ್ಯೂ ಬರುತ್ತೆ. ಮಾನ್ಯ ಚಂದ್ರಬಾಬು ನಾಯ್ಡು ಅವ್ರನ್ನ, ಅಲ್ಲಿ ಪವನ್ ಕಲ್ಯಾಣ್ ಅವ್ರನ್ನ ಮಾತನಾಡಬೇಕು. ಯಾಕೆಂದರೆ ಇಲ್ಲಿಂದ ಹೈಟ್ ಮಾಡಿದಾಗ ಈ ನೀರು ಆಂಧ್ರ ಕಡಿಮೆ ಹೋಗುತ್ತೆ. ಆಗ ನಿಮಗೂ ಗೊತ್ತು, bagaepalli ಅವಾಗ ತುಂಬ ದೊಡ್ಡ ಮಟ್ಟದ ಗಲಾಟೆ ಆಗಿತ್ತು. ಸೊ ಇದನ್ನು ನಾವು ಗಲಾಟೆ ಮಾಡ್ಕೊಳ್ಬೇಕು ಅಂದರೆ ಆಂಧ್ರ ಪ್ರದೇಶ್ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ನಾನು ಇಲ್ಲಿರೋ ಡ್ಯಾಮ್ಸ್ನೆಲ್ಲ ಈಗ ನಾನು ಎತ್ತಿನೊಳೆ ನೀರು ತಂದುಬಿಟ್ರು, ನೀರೆಲ್ಲ ಹರ್ಕೊಂಡು ಆಂಧ್ರ ಪ್ರದೇಶಕ್ಕೆ ಹೋದರೆ ನಾನೇನು ಮಾಡಲಿ? ಸೊ ಡ್ಯಾಮು ಹೈಟ್ ಮಾಡಬೇಕು. ಇಂಥ ವಿಷನ್ ಇರೋ ತೀರ್ಮಾನಗಳು ತೊಗೊತಿದ್ದೀವಿ. ಮತ್ತು ಈಗಾಗಲೇ ಇನ್ನೇನು ನಾಳೆ ನಾಳಿದ್ದಿಂದ ಆಲ್ಮೋಸ್ಟ್ ಅಲ್ಲಿ ಒಂದು 40-50 ಕೋಟಿ. ನಾನು ಇನ್ನೊಂದು ಹೇಳ್ತೀನಣ್ಣ, ಈ ಕಡೆ ಏನು ಮುಷ್ಟೂರು ರೋಡ್ ಇದೆ, ಕಂಪ್ಲೀಟ್ ಆ ಮುಷ್ಟೂರು ರೋಡ್ಗೆ 4ರಿಂದ 5 ಕೋಟಿ ಹಾಕಿದ್ದೀನಿ. ಇನ್ನೇನು ಕೆಲಸ ಸ್ಟಾರ್ಟ್ ಆಗಬೇಕು. ಕಂದವಾರ ರೋಡ್ಗೆ 8 ಕೋಟಿ ಹಾಕಿದ್ದೀನಿ. ಈ ಎಲ್ಲ ಸಿಟಿ ಕನೆಕ್ಟ್ ಮಾಡೋ ರಸ್ತೆಗಳ ಮೇಲೆ 40 ಕೋಟಿ ಹಾಕಿದ್ದೀನಿ. ದಿನ್ನೆ ಹೊಸಳ್ಳಿ ರೋಡು ಎಲ್ಲ ಅದೇನು ಇನ್ನೊಂದು ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ಮಿಂಚೇನಹಳ್ಳಿಗೆ 3 ಕೋಟಿ ಹಾಕಿದ್ದೀನಿ. ಜಡಲ್ತಿಮ್ನಹಳ್ಳಿ ರಸ್ತೆಗೂ 1.25 ಕೋಟಿ ಹಾಕಿದ್ದೀನಿ. ಇದೆಲ್ಲ ಇನ್ನೇನು 2-3 ದಿನದಲ್ಲಿ ಕೆಲಸ ಸ್ಟಾರ್ಟ್ ಆಗೋಗುತ್ತೆ.
ಸರ್, ಅದು ಮೈಲ್ಪನಹಳ್ಳಿ ರಸ್ತೆ ಸರ್ ಅದು.
ಅದು 1 ಕೋಟಿ ರಿಲೀಸ್ ಆಗಿತ್ತು ಸರ್. ಸ್ವಲ್ಪ ಅಲ್ಲಿ ಟೆಕ್ನಿಕಲ್ ಇಶ್ಯೂಸ್ ನಿಂತಿದೆ, ಅಲರ್ಟ್ ಆಗಿದೆ, ಅದನ್ನು ಫಿನಿಶ್ ಮಾಡ್ತೀವಿ. ಈಗೆಲ್ಲ FD approval ಆಗಿದೆ. ಜಸ್ಟ್ ಇನ್ ಫೈನಲ್ ಒಂದು CU ಒಂದು ಕ್ಲಿಯರೆನ್ಸ್ ಕಾಯ್ತಾ ಇದ್ದೀವಿ. ಅದಾದಮೇಲೆ ನಾನು ಗುದ್ಲಿ ಪೂಜೆ ಮಾಡಿಬಿಡ್ತೀನಿ.
ಸರ್,
ಈಗ ನಾನು 3000 ಮನೆ ಕೇಳಿದ್ದೀನಿ ಜಮೀರ್ ಅಹಮದ್ ಸಾಹೇಬ್ರನ್ನ. ನನಗೆ ಹೈಯೆಸ್ಟ್ ಅಲಾಟ್ ಮಾಡ್ತಿದ್ದಾರೆ ಅವ್ರು. ಆ್ಯಕ್ಚುಲಿ 2000 ಕೊಡ್ತಿದ್ದಾರೆ MLAಗಳೇ ಮನೆಗಳು. ನಾನು 3000 ಕೇಳಿದ್ದೀನಿ. ನಾನು ಜಮೀರ್ ಸಾಹೇಬ್ರಿಗೆ ಇನ್ನೊಂದು ಸಲವಾಗಿ ನನಗೊಂದು 4000 ಮನೆ ಬೇಕು ಅಂತ ಏನಾದರೂ ಮಾಡಿ ರಿಕ್ವೆಸ್ಟ್ ಮಾಡ್ತೀನಿ.
ದೊಡ್ಡಿ ಗ್ರಾಮದ ಸಮಸ್ಯೆಗಳು ಮೇಜರ್ ಆಗಿ ಏನೇನು ಕಂಡು ಬಂತು ಸರ್?
ಪೆನ್ಷನ್ನು ನೋಡಿ, ಇಲ್ಲೊಂದು ಗೊಲ್ದೊಡ್ಡಿಯಲ್ಲಿ ನಾನು ತಹಸೀಲ್ದಾರ್ ಸರ್ ಮಾತಾಡ್ತಿದ್ದೆ. ಒಂದು ಸರ್ವೆ ನಂಬರಲ್ಲಿ 20 ಮನೆ ಕಟ್ಟಿಬಿಟ್ಟಿದ್ದಾರೆ. ಆದರೆ ಈಗ ಸರ್ವೆ ನಂಬರ್ ಅವರು ನಮಗೆ ಪರಿಹಾರ ಕೊಡೋರ್ಗೂ ಇಲ್ಲಾಂದರೆ ಖಾಲಿ ಮಾಡಿ ಅಂತಿದ್ದಾರೆ ಅಂತ ಹೇಳಿದ್ರು. ಈಗ ನಮ್ಮ ತಹಸೀಲ್ದಾರ್ ಸರು ಅದಕ್ಕೆ ಪ್ರಿಲಿಮಿನರಿ ನೋಟಿಫಿಕೇಷನ್ ಮಾಡಿ ಹಕ್ಕುಪತ್ರ ಕೊಡ್ತೀವಿ. ಹಕ್ಕುಪತ್ರ ಆ 20 ಮನೆಗೂ ಕೊಡಿಸ್ತೀನಿ. ಇದು ವರ್ಷಗಳಿಂದ ಇರೋ ಪ್ರಾಬ್ಲಮ್ಮು, ಇದನ್ನು ಆದಷ್ಟು ಬೇಗ ಸಾಲ್ವ್ ಮಾಡ್ತೀವಿ. ಮತ್ತು ದರ್ಖಾಸ್ತಲ್ಲಿ ಯಾರೆಲ್ಲ ಹಾಕ್ಕೊಂಡಿದ್ದೀರೋ ಪ್ರಾಮಾಣಿಕವಾಗಿ ಕ್ಲಿಯರ್ ಮಾಡಿಬಿಡ್ತೀವಿ ಸರ್. ಅದು
ಸರ್, ಈ ಹಿಂದೆ ಎಲ್ಲ
ಕೋಟಿ ಬೇಕು ಅಂತ ಪ್ರಪೋಸಲ್ ಇದೆ. ನಾನು ದಿನೇಶ್ ಗುಂಡೂರಾವ್ ಸಾಹೇಬ್ರ ಹತ್ರ ಕೇಳಿದ್ದೀನಿ 80 ಕೋಟಿದು. ಮತ್ತು ಮಂಚೇನಹಳ್ಳಿದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಎಸ್ಟಿಮೇಷನ್ ಜಾಸ್ತಿ ಆಗಿಬಿಟ್ಟಿದೆ. ಈಗ ಅದು ನನ್ನ ಮೇಲೆ ಇದೆ. ಅದು ಎಕ್ಸ್ಟ್ರಾ ಎಸ್ಟಿಮೇಷನ್ ಕ್ಯಾಬಿನೆಟಲ್ಲಿ ಇಟ್ಟು ಒಪ್ಸೋದು. ಹಳೆ ಸರ್ಕಾರದಲ್ಲಿ ಆಗಿರೋ ಎಡವಟ್ಟುಗಳನ್ನ ಈಗೆಲ್ಲ ನಾವು ಸರಿ ಮಾಡ್ತಿದ್ದೀವಿ. ಅದಾಗಿದ ತಕ್ಷಣ ಇದಕ್ಕೆ ಕೈ ಹಾಕ್ತೀನಿ ಸರ್. ಮತ್ತು ಇನ್ನೊಂದು ಹಾಂ, ಗೊಲ್ಲಳ್ಳಿ ಮತ್ತು ಈ ಭಾಗಕ್ಕೆ 50 ಲಕ್ಷ ಹಾಕಿದ್ದೀನಿ ಆಲ್ರೆಡಿ. ಇವತ್ತು ನಮ್ಮ ಹುಡುಗರು ಇವತ್ತು ಇದು ಗುದ್ಲಿ ಪೂಜೆ ಇಟ್ಕೊಂಡ್ರು. ಮತ್ತು ಇನ್ನೊಂದು ನಾನು chickballapur ದ ಪ್ರಮುಖ ಮಾಹಿತಿ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. 31 ವಾರ್ಡ್ಗೂ ನಾವು 20, 21, 22 ಅಭಿಯಾನ ಮಾಡ್ತಿದ್ದೀವಿ. ನಾನೆಲ್ಲ ಜನತೆನ ಕೈ ಮುಗಿದು ವಿನಂತಿಸ್ತೇನೆ, ದಯವಿಟ್ಟು ಆ ಲೊಕೇಶನ್ಗೆ ಬಂದು ನಿಮ್ಮ ಬಿ ಖಾತಾಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಕೊಡಿ. ಮತ್ತು ಈಗ ನಿಮ್ಗೆ ಲಿಸ್ಟ್ ಈಗ ಮೀಡಿಯಾ ಗ್ರೂಪ್ ಶೇರ್ ಮಾಡ್ತೀನಿ ಇನ್ನೊಂದು 10 ನಿಮಿಷ. ಯಾವ ವಾರ್ಡಲ್ಲಿ ಯಾರು ಕಲೆಕ್ಟ್ ಮಾಡ್ತಾರೆ ತುಂಬ ಟ್ರಾನ್ಸ್ಪರೆಂಟಾಗಿ ಇಡ್ತೀವಿ ಸರ್. ಯಾವ ವಾರ್ಡಿಂದ ಯಾವ ನಗರಸಭೆ ಎಂಪ್ಲಾಯ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾರೆ, ಯಾವ ಹೆಸರಿದೆ, ಯಾವ ಇದಿದೆ, ಇದನ್ನೆಲ್ಲ ಸ್ಟ್ರಿಕ್ಟಾಗಿ ಮಾಡ್ತೀವಿ. ದಯವಿಟ್ಟು ಇದು ತುಂಬ ಪ್ರಾಮಾಣಿಕವಾಗಿ ನಡೆಯುತ್ತೆ. ಯಾವುದಾದ್ರೂ ಅಧಿಕಾರಿ ನಗರಸಭೆಯಲ್ಲಿ ನಾನು ಅವ್ರಿಗೆ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದೀನಿ, ಜನಸಾಮಾನ್ಯರಿಗೂ ಹೇಳ್ತೀನಿ, ಯಾರಾದರೂ ಎಳ್ಳಷ್ಟು ಯಾರಿಗೂ ನೀವು 1 ರೂಪಾಯಿ ಕೊಡಬೇಕಾಗಿಲ್ಲ. ಮಿನಿಮಮ್ ಡಾಕ್ಯುಮೆಂಟ್ಸಲ್ಲೂ ಬಿ ಖಾತಾ ಮಾಡ್ಕೊಡ್ಬೋದು. ನಿಮ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಬೇಕಾಗಿರೋದು ಎ ಖಾತಾಗೆ, ಮಿನಿಮಮ್ ಡಾಕ್ಯುಮೆಂಟ್ಸಲ್ಲಿ ಮಾಡ್ಕೊಡ್ತೀವಿ. ಇದರಲ್ಲಿ ಪ್ರಾಮಾಣಿಕತೆ ಕಾಪಾಡ್ತಾರೆ ಅಂತ ಬಯಸಿದ್ದೀನಿ. ಈ ಅಭಿಯಾನಕ್ಕೆ ಎಲ್ಲರದ್ದು ಸಹಕಾರ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಈಗ 31
15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಲಾಭವನ ನಿರ್ಮಾಣ ಆಗ್ತಾ ಇದೆ. ಇದು ನಿಮ್ಮ ಅವಧಿಯಲ್ಲೇ ಉದ್ಘಾಟನೆ ಸಹ ಆಗತ್ತೆ ಖಚಿತ. ಇದಕ್ಕೆ ಶ್ರೀ ಕೃಷ್ಣದೇವರಾಯರ ಹೆಸರಿಡಬೇಕು ಅಂತ ಅಂದ್ಬಿಟ್ಟು ಒಂದು ಪ್ರಸ್ತಾವನೆ, ಬಲವಾದ ಕೂಗು ಈಗ ಉಂಟಾಗಿದೆ. ಇದು ಸರ್ಕಾರದೊಂದಿಗೆ ಯಾವ ರೀತಿ ನೀವು ಚರ್ಚೆ ಮಾಡ್ತೀರಾ ಸರ್?
ಶ್ರೀಕೃಷ್ಣ ದೇವರಾಯರು ಕರ್ನಾಟಕದ ಸಂಸ್ಕೃತಿಗೆ, ಪಾರಂಪರೆಗೆ ಅವ್ರದ್ದೇ ಆದಂಥ ಕೊಡುಗೆ ಇದೆ. ಶ್ರೀಕೃಷ್ಣ ದೇವರಾಯರು ಯಾವುದೋ ಒಂದು ಸಮುದಾಯದ ಆಸ್ತಿ ಅಲ್ಲ, ಈ ರಾಜ್ಯದ, ನಮ್ಮ ದೇಶದ ಆಸ್ತಿ. ಈ ಸೌತ್ ಇಂಡಿಯಾಗೆಲ್ಲ ಅವ್ರ ಪ್ರಭಾವ ಇದೆ. ಸೊ ನನಗೂ ವೈಯಕ್ತಿಕವಾಗಿ ಸಹಮತ ಇದೆ ಶ್ರೀಕೃಷ್ಣ ದೇವರಾಯರ ಹೆಸರಿಡಬೇಕು ಅಂತ. ಆದರೆ ಅದು ಜಿಲ್ಲೆ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ, ನಾನು ಶಾಸಕನಾಗಿ ಅದು ಜಿಲ್ಲಾ ಭವನ ಆಗಿರೋದ್ರಿಂದ ನನ್ನ ಪರಿಮಿತಿಗೆ ಬರಲ್ಲ. ನಾನು ಪ್ರಾಮಾಣಿಕವಾಗಿ ನಮ್ಮ ಸಚಿವರು ಸರ್ಕಾರದ ಗಮನಕ್ಕೆ ತರ್ತೇನೆ. ಸೊ ಈ ಪ್ರಶ್ನೆನ ತಾವು ಸಚಿವರನ್ನ ಕೇಳಿದ್ರೆ ಅವ್ರ ತೀರ್ಮಾನ ತಗೊಂಡ್ರೆ ಖಂಡಿತವಾಗಿ ಅದಾಗುತ್ತೆ ಅಂತ ಬಯಸಿದ್ದೇನೆ.
ಖಂಡಿತ ಕೇಳ್ತೀನಿ
ನನಗೂ ಆಸೆ ಇದೆ ಶ್ರೀಕೃಷ್ಣ ದೇವರಾಯರ ಹೆಸರಿಡಬೇಕು ಅಂತ. ಆದರೆ ನಮ್ಮ ಸರ್ಕಾರ ಮನಸ್ಸು ಮಾಡಿದ್ರೆ ನನ್ನ ಅಭ್ಯಂತರ ಇಲ್ಲ.
ಸರ್, ಅವ್ರ ಪುತ್ಥಳಿ ಆದರೂ ಎಲ್ಲಾದರೂ ಒಂದು ಕಡೆ
ಇಲ್ಲ, ನನ್ನ ಭಾಳಷ್ಟು ಜನ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಸೊ ಎಲ್ಲರ ಸಹಕಾರ ತಗೊಂಡು ನೀವು ಪತ್ರಕರ್ತರು ಸಹಕಾರ ಕೊಟ್ಟರೆ ಶ್ರೀಕೃಷ್ಣ ದೇವರು, ಯಾಕೆಂದರೆ ಇನ್ನೊಂದು ಹೇಳ್ತೀನಿ ಕೇಳಿ, ನನಗೆ ತುಂಬ ಜನ ಬಳ್ಳಾರಿ MLAಗಳು ಒಂದು ಮಾತು ಹೇಳೋರು, pradeepeshwar ನಾವು ಬಳ್ಳಾರಿಗೆಲ್ಲ ಹಿಂಗೆ ಹೋಗೋದು, ನಮ್ಮ ಬಳ್ಳಾರಿ ವಿಜಯನಗರ ಅಂದರೆ ಶ್ರೀಕೃಷ್ಣ ದೇವರಾಯರು, ನೀನು ಅಲ್ಲೊಂದು ವಿಗ್ರಹ ಇಡ್ಸಪ್ಪ, ಬಳ್ಳಾರಿಗೆ ಹೋಗೋ ಜನಕ್ಕೆಲ್ಲ ಅಲ್ಲೊಂದು ಸ್ಟಾರ್ಟಿಂಗ್ ಪಾಯಿಂಟು ಕರ್ನಾಟಕ ಬಿಟ್ಟು ಆಂಧ್ರಾಗ ಹೋಗುವಾಗ ಅಂತ ಅವರು ಹೇಳಿದ್ರು. ಬಟ್ ನಾನು ಶ್ರೀಕೃಷ್ಣ ದೇವರಾಯರ ಸಮುದಾಯಕ್ಕೆ ನಾನು ಸೇರಿರೋದ್ರಿಂದ ನಾನೇ ಈ ವಿಚಾರ ಪ್ರಸ್ತಾಪ ಮಾಡಿದ್ರೆ ಅದು ಸಮಸ್ಯೆ ಆಗ್ಬೋದು ಅಂತ
ಅಲ್ಲ, ಒಬ್ಬ ಶಾಸಕರಾಗಿ ಅದನ್ನ.
ಸರ್. ಇದು
ಮಾಡ್ತೀನಿ. ಒಬ್ಬ ಶಾಸಕನಾಗಿ ಜವಾಬ್ದಾರಿ ಮೆರಿತೀನಿ. ಶ್ರೀಕೃಷ್ಣ ದೇವರಾಯರು ಒಂದು ಸಮುದಾಯಕ್ಕೆ ಸೀಮಿತ ಅಲ್ಲ. ನೀವು ಹೇಳಿದ್ದೀರಾ, ನೀವೆಲ್ಲ ಸಹಕಾರ ಕೊಟ್ಟರೆ.
ಸ್ವಾತಂತ್ರ್ಯ.